Hi guys, welcome back to Prasannadhanush YouTube channel. Guys, RCB ಕುರಿತು ಒಂದೊಳ್ಳೆ ಅಪ್ಡೇಟ್ಗಳಿದಾವೆ ಗೈಸ್. ಸೊ ಏನು ಅಂತ ತಿಳ್ಸ್ಕೊಡ್ತೀವಿ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿ ನೋಡಿ ಅಂತ ಹೇಳ್ತಾ ಬನ್ನಿ, ಇವಾಗ ಏನು ಅಪ್ಡೇಟ್ಗಳು ಅಂತ ತಿಳ್ಕೊಬರೋಣ.
ಸೊ ಗೈಸ್, ಮೊದಲನೇದಾಗಿ RCB update ಅನ್ನೋದಕ್ಕಿಂತ ಮೊಹಮ್ಮದ್ ಅಮೀರ್ ಅವರು IPL ಅಲ್ಲಿ ಅವೈಲಬಿಲಿಟಿ ಇರ್ತಾರೆ 2026 ಅಲ್ಲಿ. ಸೊ ಈ ವರ್ಷ ಅಲ್ಲ, ನೆಕ್ಸ್ಟ್ ವರ್ಷದಿಂದ.
ಎಸ್,
ಯಾಕೆ ಅಂತಂದ್ರೆ ಅವರು ಲಂಡನ್ ವೀಸಾ ತಗೊಂಡು ಇಲ್ಲಿಗೆ ಆಡಕ್ಕೆ ಬರ್ತಾ ಇದ್ದಾರೆ. ಹೋಪ್ that RCB ಅವರು ಇವ್ರನ್ನ ಪಿಕ್ ಮಾಡ್ತಾರೆ ಅಂತ ಅನ್ಕೊಂಡಿದೀವಿ. ಯಾಕೆ ಅಂತಂದ್ರೆ guys, actually Mohammad Amir one of the best death bowling ಮತ್ತೆ ಓಪನಿಂಗ್ ಸ್ಲಾಟಲ್ಲಿ ಸಿಗುತ್ತೆ. ಲೈಕ್ ಪವರ್ ಪ್ಲೇಯಲ್ಲಿ ಮಾಡುವಂಥ ಬೌಲರ್ ಯಾರಪ್ಪ ಅಂದ್ರೆ ಇವರೇ. ಸೊ ಸಕ್ಕದಾಗಿ ಸ್ವಿಂಗ್ ಮಾಡ್ತಾರೆ. ನಿಮ್ಗೆ ಗೊತ್ತಿದೆ ಮೊಹಮ್ಮದ್ ಅಮೀರ್ ಅವ್ರ ಬಗ್ಗೆ, ನಿಮ್ಗೆ ಹೇಳೋದೇ ಬೇಡ.
ಗೊತ್ತಿಲ್ಲ ಗಾಯ್ಸ್, ಈಗ RCB ಅವ್ರು ತೊಗೊಂತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಆಕ್ಷನ್ಗಂತೂ ಬರ್ತಾರಂತ. ಆಕ್ಷನಲ್ಲಿ ಸೇಲ್ ಆದರೂ ಆಗ್ತಾರೆ, ಇಲ್ಲ ಅಂದರೆ ಹಂಗೆ ಅನ್ಸೋಲ್ಡ್ ಆದರೂ ಆಗ್ತಾರೆ.
ನಿಮ್ಗೇನು ಅನ್ಸುತ್ತೆ guys? In case RCB Mohammed Amir ಅವ್ರು ಬಂದರೆ RCB ಅವ್ರು ತಗೊಳ್ತಾರ, ತಗೊಳಲ್ವಾ, ಇಲ್ಲಾಂದ್ರೆ ಸೋಲ್ಡ್ ಔಟ್ ಆಗ್ಬೋದಾ ಆಗಲ್ವಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡೋಣ.
ಎಸ್, ಸೊ ಗೈಸ್, ಇನ್ನು ಎರಡನೇ ಅಪ್ಡೇಟು, ತುಂಬ ಜನ ಕೇಳ್ತಾ ಇದ್ರು RCB camp practice session ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ. ಸೊ ಅವ್ರಿಗೆಲ್ಲ ಈ ಅಪ್ಡೇಟು. ಸೊ ಗೈಸ್, ಇವತ್ತಿಂದನೇ RCB ಕ್ಯಾಂಪ್ಗೆ ಬಂದು ಎಲ್ಲ ಇಳ್ಕೊಂಡಿದ್ದಾರೆ. ಅಂದರೆ ಪ್ರಾಕ್ಟೀಸ್ ಮ್ಯಾಚ್ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ.
ಎಸ್, ಆ್ಯಂಡ್ ಇನ್ನು ಓವರ್ಸೀಸ್ ಪ್ಲೇಯರ್ಸ್ಗಳು 14th R 15th ಬಂದು ಲ್ಯಾಂಡ್ ಆಗ್ತಾರೆ. ಸೊ ಅಲ್ಲಿಂದ ಮ್ಯಾಚ್ ಪ್ರಾಕ್ಟೀಸ್ ಸ್ಟಾರ್ಟ್ ಆಗುತ್ತೆ.
ಎಸ್,
ನಿಮ್ಗೆ ಗೊತ್ತಿರೋ ಹಾಗೆ 17th ಬಂದ್ಬಿಟ್ಟು ನಮ್ಮದು ಏನು ಒಂದು ಅನ್ಬಾಕ್ಸಿಂಗ್ ಇವೆಂಟ್ ಇದೆ.
ಅನ್ಬಾಕ್ಸಿಂಗ್.
ಅನ್ಬಾಕ್ಸಿಂಗ್ ಇವೆಂಟ್ ಹಿಂದಿನ ದಿನನೇ ಪ್ರಾಕ್ಟೀಸ್ ಸೆಷನ್ ಅಷ್ಟು ಕೂಡ ಸ್ಟಾರ್ಟ್ ಮಾಡ್ಕೊಂತಾರೆ. ಸೊ ಗೈಸ್, ನಿಮ್ಗೆ ಗೊತ್ತಿರೋ ಹಾಗೆ ತುಂಬಾ ಜನ ಆಲ್ರೆಡಿ ಬಂದು ಪ್ರಾಕ್ಟೀಸ್ ಸೆಷನ್ ಅಲ್ಲಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಎಸ್ಪೆಷಲಿ ಹೈದರಾಬಾದ್ ಟೀಮು ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ಅವರು. So already 1-2 weeks KKR ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ.
and even KKR ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ, MI.
2 ವೀಕ್ಸ್ ಬ್ಯಾಕಲ್ಲಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ, 1 ವೀಕ್ ಆಯಿತು ಸ್ಟಾರ್ಟ್ ಮಾಡ್ಕೊಂಡು. ಬಟ್ ನಮ್ಮವರು ಸ್ವಲ್ಪ ನಿಧಾನ ತಡ ಮಾಡ್ತಾ ಇದ್ದಾರೆ. ಬಟ್ it's okay, ಯಾಕಂದ್ರೆ ನಾವು ಹೋಮ್ ಗ್ರೌಂಡಲ್ಲಿ ಆಡದೇ ಇರೋದ್ರಿಂದ ರೀಸನ್ಗೋಸ್ಕರ ನಾವು KKRಗೆ ಹೋಗ್ತಾ ಇದೀವಲ್ಲ, so no issue.
ಹೌದು.
But practice session ಇಲ್ಲ ಅಂತ ಕೂಡ ಗೇಮ್ನ ವಿನ್ ಆಗ್ತೀವಿ ಅಂತ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಇದೆ ಗುರು ನಮಗೆ.
ಎಸ್ ಗೈಸ್, ಇನ್ನು ಈಗ ಆಲ್ರೆಡಿ ಗೊತ್ತಿರೋ ಹಾಗೆ ಲೈಕ್ ವಿರಾಟ್ ಮೊನ್ನೆ ಒಂದು ವಿಡಿಯೋದಲ್ಲಿ ವಿರಾಟ್ ಕೊಹ್ಲಿ ಅವರ ಒಂದು ಜೆರ್ಸಿ ಫೋಟೋ ಹಾಕಿದ್ವಿ. ಸೊ ಇವಾಗ ಅಪ್ಡೇಟ್ ಬರ್ತಾರೋ ಪ್ರಕಾರ ರಜತ್ ಪಾಟೀದಾರ್ದು ಕೂಡ ಹೊಸ ಜೆರ್ಸಿದಲ್ಲಿ ಕಾಣಿಸ್ಕೊತಾ ಇದ್ದಾರೆ, ನೋಡ್ಬೋದು.
I don't know ಇದು ಎಡಿಟಾ ಇಲ್ಲ ಅಂತಂದರೆ ಫೇಕಾ ಇಲ್ಲಾಂದರೆ ಒರಿಜಿನಲ್ ಅಂತ ಗೈಸ್. ಸೊ ಒಂದು ರೂಮರ್ಸ್ ಅಷ್ಟೇ ಇದು.
ಎಸ್,
ಸೊ ಬ್ಲ್ಯಾಕ್ ಜರ್ಸಿ ಮೇಲ್ಗಡೆ ಒಂದು ಕಾಣಿಸ್ತದೆ. ನಮ್ಮ ಹುಡುಗಿರು ಯಾವ ರೀತಿ ಹಾಕೊಂಡಿದ್ದಾರೆ ಅದೇ ರೀತಿನೇ ಸೇಮ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಸೇಮ್. ಎಸ್
ಕಾದ್ ನೋಡೋಣ ಯಾವ ರೀತಿ ಜರ್ಸಿ ಅನ್ನೋದು ಬರುತ್ತೆ ಅಂತ. ಗೈಸ್, ಇನ್ನೊಂದು ಅಪ್ಡೇಟ್ ಏನಪ್ಪಾ ಅಂತಂದ್ರೆ ನಮ್ಮ ಸ್ಮೃತಿ ಮಂಧಾನ ಅವರು, ಕ್ಯಾಪ್ಟನ್ ಸ್ಮೃತಿ ಮಂಧಾನ ಅವರು ಒಂದು ಸ್ವಲ್ಪ ರಿಚಾ ಘೋಷ್ನ ಮತ್ತೆ ಸ್ನೇಹ ರಾಣಾ ಅವ್ರನ್ನ ಹೊಗಳಿದ್ದಾರೆ. ಆ್ಯಂಡ್ ಎಸ್ಪೆಷಲಿ ರಿಚಾ ಘೋಷ್ನ ಜಾಸ್ತಿ ಹೊಗಳಿದ್ದಾರೆ.
ಎಸ್, ಈವನ್ ಎಲಿಸ್ ಪೇರಿ ಅವ್ರನ್ನೂ ಕೂಡ ಹೊಗಳಿದ್ದಾರೆ.
ಯಾವ ರೀತಿ ಟೂರ್ನಿಮೆಂಟ್ ಹೇಳಿದ್ದಾರೆ, ಟೂರ್ನಿಮೆಂಟ್ ಮೂಲಕ ಯಾವ ರೀತಿ ಅವ್ರು ಆಡ್ಕೊಂಡ್ ಬಂದಿದ್ದಾರೆ, ಸಖತ್ತಾಗಿ ಆಡಿದ್ದಾರೆ. ಆ್ಯಂಡ್ ಇವತ್ತಿನ ಮ್ಯಾಚಲ್ಲಿ ಸ್ನೇಹ ರಾಣಾ ಅವರು ಹೆಚ್ಚು ಕಮ್ಮಿ ಗೇಮ್ನ ಕ್ಲೋಸಿಗೆ ತೊಗೊಂಬಂದಿದ್ರು. ಅನ್ಕೊಂಡಿದ್ದೆ ವಿನ್ ಮಾಡ್ತಾರೆ ಅಂತ, ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ ಕಡೆಗೆ ಟೈ ಅಷ್ಟು ಆಯ್ತಲ್ಲ, ಲೈಕ್ ಫೈಟ್ ಕೊಟ್ಟವಲ್ಲ, ನಂಗೆ ತುಂಬ ಖುಷಿ ಇದೆ ಅಂತಲೂ ಕೂಡ ಹೇಳಿದ್ದಾರೆ. ಸೊ ಎಲ್ಲೂ ಕೂಡ ಅವರ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಬಗ್ಗೆ ಮಾತು ಮಾಯಿ ಬಿಟ್ಟಿಲ್ಲ ಇನ್ನು.
ಎಸ್,
ಆ್ಯಕ್ಚುಲಿ ಗೊತ್ತಿದೆ, ಬ್ಯಾಟಿಂಗ್ ಬಗ್ಗೆ ಮಾತಾಡೋಕೆ ಹೋದರೆ ನನ್ನ ಕೊಕ್ಕಿಗೆ ನಾನೇ ಹೇಳ್ಕೊಂಡಂಗೆ ಅಂತ. ಸೊ ಆ್ಯಕ್ಚುಲಿ ಕ್ವಶನ್ ಮಾಡಬೇಕು, see whatever it is, is captain. Captain ಅನ್ನೋರು ಅಟ್ಲೀಸ್ಟ್ ನೀವು 100 ಆ ಓವರ್ ಆಲ್ ಸೀಸನ್ ನೋಡಿದ್ರೆ ನನಗೆ 150 ಮೇಲೂ ದಾಟ್ಸಿರೋದು ನಾನು ಕಾಣಿಸ್ತಲ್ಲ ಅವರನ್ನು. ಆ್ಯಕ್ಚುಲಿ ಹೋಗಿಲ್ಲ, 150 ಮೇಲೂ ಹೋಗಿಲ್ಲ ಅಂತ ಅನ್ಕೊಂತೀನಿ.
ಹೌದು, ಹೋಗಿಲ್ಲ.
ಅದೇ 80 ರನ್ಸ್ ಡೆಲ್ಲಿ ಮೇಲೆ ಬಂತು. ಆಫ್ಟರ್ that 125 ಒಂದು ಮ್ಯಾಚಲ್ಲಿ ಬಂದಿದೆ ಅಷ್ಟೇ. ಅದು ಬಿಟ್ಟರೆ ಲೋಯೆಸ್ಟ್ ಸ್ಕೋರೇ 10 5 3 4 5 10 ಅಷ್ಟಲ್ಲೇ Single ಡಿಜಿಟಲ್ಲೇ 7 ಮ್ಯಾಚಸ್ ಕೂಡ ಮುಗಿಸ್ಕೊಂಡ್ಬಿಟ್ಟಿದ್ದಾರೆ.
ಆಮೇಲೆ ಎಲ್ಲ 3 4 something single digit.
ಇನ್ನೊಂದು ಮ್ಯಾಚ್ ಉಳ್ಕೊಂಡಿದೆ. ಹೋಪ್ that ಆ ಮ್ಯಾಚಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾರೆ ಅಂತ
ಅದೊಂದು ಒಂಥರ ಹೆಂಗೆ ಅಂತಂದ್ರೆ, ಹಿಂಗೆ ನಿನ್ನೆ ಈಗ UP warriors ಹೆಂಗೆ ಲೈಕ್ ಸ್ಟ್ರೆಸ್ ಇಲ್ದೇನೆ ಆಡಿದ್ರು, ಸೊ ಅದೇ ರೀತಿ ನಮ್ಮ RCB ಕೂಡ ನೆಕ್ಸ್ಟ್ ಮ್ಯಾಚಲ್ಲಿ ಒಂದೇ ಒಂದು ಉಳ್ಕೊಂಡಿರೋ ಮ್ಯಾಚಲ್ಲಿ ಆಡ್ಬೋದು. ಅಂದರೆ ಜಸ್ಟ್ ಫ್ಯಾನ್ಸ್ಗಳಿಗೆ ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ ಒಂದು ಒಳ್ಳೆ ಮನೋರಂಜನೆ ಕೊಡೋಕೆ ಆಡಬೇಕಷ್ಟೇ ಅದು ಮ್ಯಾಚು.
ಆ್ಯಂಡ್ ಇನ್ನೊಂದು ಅಪ್ಡೇಟ್ ಗೈಸ್, ವಿಲಿಯಮ್ಸ್ ಅವ್ರನ್ನ ಕಾರ್ಬಿನ್ ಬಾಷ್ ಅವರು ರಿಪ್ಲೇಸ್ ಮಾಡ್ತಾ ಇದ್ದಾರೆ ಗೈಸ್.
ಎಸ್
ನೆನಪಿರ್ಲಿ, ಸೌತ್ ಆಫ್ರಿಕಾದ one of the best bowler ಅಂತಲೇ ಹೇಳ್ಬೋದು. ಸೊ ಈ ಚಾಂಪಿಯನ್ಸ್ ಟ್ರೋಫಿಲೂ ಕೂಡ ಸಖತ್ತಾಗಿ ಆಡಿದ್ದಾರೆ ಆ್ಯಕ್ಚುಲಿ ಇವರು ಕೂಡ ಚಾನ್ಸ್ ಸಿಕ್ಕಿದಾಗೆಲ್ಲನೂ.
ಎಸ್
ಸೊ ಮುಂಬೈ ಇಂಡಿಯನ್ಸ್ಗೆ ಈಗ ಅವ್ರ ಇಂಜುರಿ ಆಗಿರೋ ರೀಸನ್ಗೋಸ್ಕರ ಬಾಷ್ ಅವರು ಇನ್ ಆಗ್ತಾ ಇದ್ದಾರೆ.
ಎಸ್ ಗೈಸ್, ಇದಾಗಿತ್ತು ಒಂದಷ್ಟು ಅಪ್ಡೇಟ್ಗಳು. ಸೊ ನಿಮ್ಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಎಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿನಿ. ಬಾಯ್.